ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube video. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ನಮ್ಮ ಕ್ಯೂಟ್ ಬಬ್ಲಿ ಬೇಬಿ ಹಿತನ ಬರ್ಡೇಗೆ ಬಂದಿದ್ದೀನಿ. ಸೊ ಲೇಪು ಅವರ ಕಸಿನ್ ಅಕ್ಕನ ಮಗಳ ಬರ್ತಡೇ ಇವತ್ತು. ಸೊ ಅವಳ ಫುಲ್ ನೇಮ್ ಹಿತಾಶ್ರೀ ಅಂತೇಳಿ. ತುಂಬ ಟ್ಯಾಲೆಂಟೆಡ್ ಹುಡುಗಿ. ಈಗ ಅಷ್ಟೇ 2ನೇ ವರ್ಷದ ಬರ್ತಡೇ ಮಾಡ್ತಾಯಿದ್ದೀವಿ. ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾಳೆ ಅಂತ ಹೇಳಿದ್ರೆ ನಮಗೆ ಕೇಳೋಕೆ ಎರಡು ಕಿವಿಗಳು ಸಾಲದು, ನೋಡೋಕೆ ಎರಡು ಕಣ್ಗಳು ಸಾಲದು, ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾಳೆ. ಯಾರ ದೃಷ್ಟಿನೂ ಆಗದೆ ಇರಲಿ ಈ ನನ್ನ ಮುದ್ದು ಹಿತನಿಗೆ. ಸೊ ಬನ್ನಿ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ಸೊ ಸಿಂಪಲಾಗಿ ಕ್ಯೂಟಾಗಿ ಬರ್ತಡೇ ಸೆಲೆಬ್ರೇಷನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಬಂದಿದ್ದಾರೆ. ಹಿತ ನೋಡಿ ಅವ್ರ ತಂದೆ ಎತ್ಕೊಂಡಿದ್ದಾರೆ. ಸೊ ಅಮ್ಮ ಆಚೆ ಈಚೆ ಓಡಾಡ್ತಾ ಇದ್ದಾರೆ ಸೆಲೆಬ್ರೇಷನ್ ಮಾಡೋದಕ್ಕೋಸ್ಕರ. ಹಿತನ ಫೋಟೋ ನೋಡಿ ಎಷ್ಟು ಕ್ಯೂಟಾಗಿ ಮಾಡಿಸಿದಾರಲ್ವಾ. ಸೊ ಈ ಒಂದು ಮನೆಯಲ್ಲಿ ತುಂಬ ಜನ ಬಂದಿದ್ದಾರೆ ಹಿತನ ಬರ್ಡೇಗೆ ಸೆಲೆಬ್ರೇಷನ್ ಮಾಡೋದಕ್ಕೆ. ಸೊ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಕೇಕ್ನು ಕೂಡ ತರಿಸಿದ್ದಾರೆ. ಅದಕ್ಕೆ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ಬಿಟ್ಟು ನಾವು ಸ್ಟಿಕ್ ಮಾಡಿದ್ದೀವಿ. ಸೊ ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ ಅಂತೇಳಿದ್ರೆ ತುಂಬ ಚೆನ್ನಾಗಿದೆ ಅಲ್ವಾ.
ಬ್ಲೂ ಕಲರ್ ಶರ್ಟ್
ಇವಾಗ
ನೀನೇ ಬಂದಿಲ್ಲ ತೆಗೆದ್ರಾ?
ಕೈ ಹಾಕ್ಬಿಟ್ಟಾ?
ಅವರೆಲ್ಲ ಹ್ಯಾಪಿ ಬರ್ಡೇ ಹೇಳಿದಾಗ ಆಮೇಲೆ ಕಟ್ ತಡಿ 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 ತಡಿ.
ಚೆನ್ನಾಗಾಯ್ತಾ? ಹೋಗ್ರಿ ಪಂಡು.
ಇರು ಬಂಗಾರ, ನಿಮ್ಮ ಅಪ್ಪ ಕೊಟ್ಟು ಬಿಟ್ಟೋಗಿರೋದು ನೋಡ್ಬಾರ್ದೆ.
ಚೆನ್ನಾಯ್ತಮ್ಮ? ಸೂಪರಾ?
ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಎಷ್ಟು ಡಿಫ್ರೆನ್ಸ್?
ತಡಿ ತಡಿ ತಡಿ.
ಅದು
ಇಂಡಿಯವ್ರು
ತೆಗೆದ್ಮೇಲೆ ಇದು ಹಚ್ಚಂತೆ.
ಮಗು ಸ್ವಲ್ಪ ಆ ಕಡೆಗೆ ಇಟ್ಕೊಳ್ಳಿ, ಈ ಕಡೆಗೆ ಮಾಡು ಲೆಪು, ನಮ್ಮ ಕಡೆಗೆ.
ಸೈಡಿಗೆ ಅಲ್ಲ
ಬೀಳುತ್ತಾ ಅಂತ.
ಹಿಂದಕ್ಕೆ.
Okay, happy birthday. Happy birthday to you, Hita.
Happy birthday to you. Thank you.
Yay!
ಎಲ್ಲರಿಗೂ thank you.
ನೋಡಿದ್ರಲ್ಲ ಹಿತನ್ ಬರ್ಡೇ ಎಷ್ಟು ಸಿಂಪಲ್ ಆಗಿ ಆ್ಯಂಡ್ ಬ್ಯೂಟಿಫುಲ್ ಆಗಿ ಆಯಿತು ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ ಅವಳು ಫೈರ್ ಹಚ್ಚಿದ ತಕ್ಷಣ ಹೆದರ್ಕೊಂಡ್ಲು. ಅದಾದಮೇಲೆ ಎಲ್ಲರೂ ಕ್ಲ್ಯಾಪ್ಸ್ ಹೊಡೆದು ನೋಡಿ ತುಂಬ ಖುಷಿಯಲ್ಲಿ ಅವಳು ಕೂಡ ಕ್ಲ್ಯಾಪ್ಸ್ ಹೊಡೆದ್ಲು.
ಅಲ್ಲಿ ಫೋಟೋ ನೋಡು, ಫೋಟೋ ನೋಡು.
ಇಲ್ಲಿ ಫಸ್ಟ್ ನೋಡು, ನೀನು ಫೋಟೋ ನೋಡು.
ಎಲ್ಲ ಬೋಡ.
ಮೇಲ್ಗಡೆ. ಹಾ, ಸೂಪರ್.
ಅಲ್ಲಿ ಅಲ್ಲಡ ಅತ್ತೆ ತಿನ್ನಿಸ್ತಾ ಇದ್ ನೋಡಲ್ಲಿ.
ನಿಧಾನ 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 ನಿಧಾನ.
ಜಾಗ ಇಲ್ವಾ? Thanks ಹೇಳು, thanks ಹೇಳಮ್ಮ.
ಹಿತ ಅವ್ರ ತಾತಂಗೆ ಮತ್ತು ಅಲ್ಲಿದ್ದಂಥ ಮಕ್ಕಳಿಗೆ ಕೇಕ್ನ ತಿನ್ನಿಸಿದ್ಲು. ಸೊ ಇದೇ ನನ್ನ ಇವತ್ತಿನ ಲುಕ್. ಸಿಂಪಲ್ ಆಗಿದ್ದೀನಿ, ಹಾಗೆಯೇ ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಇದು ಲೇಪು ವೈಟ್ ಕಲರ್ ಶರ್ಟ್ ಹಾಕ್ಕೊಂಡು ಫುಲ್ ಮಿಂಚ್ತಾ ಇದ್ದಾನೆ. ಸೊ ಎಲ್ಲರೂ ಕೇಕ್ ತಿನ್ನಿಸಿ ಆದಮೇಲೆ ಇನ್ನೂ ಉಳಿದಿದ್ದು ಸ್ವಾತಿ ಅಕ್ಕ ಮತ್ತು ಕೀರ್ತಿ ಅಣ್ಣ. ಅವರು ಕೂಡ ಮಗುಗೆ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಬಟ್ ಅವಳು ಇಗ್ನೋರ್ ಮಾಡ್ತಾ ಇದ್ದಾಳೆ, ಬೇಡ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಅವ್ರು ಅಲ್ಲೇ ಇಟ್ಟರು. ಹಾಗೆಯೇ ಅವಳ ಕೈಲಿ ಕೇಕ್ನ ತಿನ್ನಿಸ್ಕೊಂಡು ಬಂದರು. ಅದಾದಮೇಲೆ ನಾನು ಲೇಪು ಹೋಗಿ ಅವಳಿಗೆ ಕೇಕ್ ತಿನ್ಸೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಅವಳು ತಿನ್ನೋಕ್ಕೆ ರೆಡಿ ಇಲ್ಲ, ತಿನ್ಸೋಕ್ಕೆ ಮಾತ್ರ ರೆಡಿ ಇದ್ದಾಳೆ. ಸೊ ಹಾಗೆಯೇ ಅವಳ ಕೈಯಾರೆ ಕೇಕ್ನ ತಿನ್ಕೊಂಡು ನಮ್ಮ ಫೋಟೋ ತೆಗೆಸ್ಕೊಂಡು ಈಚೆ ಬಂದೆ. ಕೊನೆಗೆ ಪಕ್ಕದ ಮನೇಲಿದ್ದಂತಹ ಈತನ ಒಂದು ಕ್ಯೂಟೆಸ್ಟ್ ಫ್ರೆಂಡು ಅವಳಿಗೆ ಅಂತಲೇ ಒಂದು ಗೊಂಬೆನ ಗಿಫ್ಟ್ ಮಾಡಿತ್ತು. ಸೊ ಮಗುವಿನ ಬರ್ಡೇ ಆದಮೇಲೆ ಕ್ಲೀನಾಗಿ ಅವರು ಮಗುವಿಗೆ ಆರತಿ ಎತ್ತುತ್ತಾ ಇದ್ದಾರೆ, ಅಂದರೆ ದೃಷ್ಟಿ ಏನಾರು ಆಗಿದ್ರೆ ತೆಗೆಯೋದಕ್ಕೆ. ಹಾಗೆಯೇ ಅಪ್ಪ ಅಮ್ಮನ್ನು ಸೇರಿಸಿ ತೆಗಿತಾ ಇದ್ದಾರೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಆ್ಯಕ್ಚುಲಿ ಅದಾದಮೇಲೆ ಊಟ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ನಾವು ಹೊರಟುವಾಗ ಒಂದು 10:30 ಆಗಿತ್ತು. ಸೊ ಹೊರಗಡೆ ನಾಯಿಗಳಂತೂ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ವು. ಅದನ್ನು ನೋಡಿಕೊಂಡು ಎಲ್ರಿಗೂ ಬಾಯ್ ಬಾಯ್ ಮಾಡ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ ಸಬ್ಸ್ಕ್ರೈಬ್ ಮಾಡಿ ಅಂತ, ಯಾಕಂದರೆ ನೀವು ಮರ್ತೋಗಿರ್ತೀರ ಅಲ್ವಾ, ಅದಕ್ಕೋಸ್ಕರ ನಾನು ನಿಮಗೆ ನೆನಪು ಮಾಡ್ತೀನಿ ಸಬ್ಸ್ಕ್ರೈಬ್ ಮಾಡಿ ನಿಮಗೆ ವಿಡಿಯೋ ಇಷ್ಟ ಆದರೆ ಅಂತ. ಸೊ ಧನ್ಯವಾದಗಳು.